ಬಂದಲ್ಲ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ಏನಿದು? ಇದನ್ನ ಅವತ್ತು ಕೊಟ್ಟಿದ್ದಲ್ವಾ ಅದು?
ಹಾಂ,
ಹಾಲ್ ಟಿಕೆಟ್ ಎಲ್ಲ <laughs> ಯೂನಿಫಾರ್ಮ್ ಕೊಟ್ರಾ? ಅಪ್ಪ, ಫೈನಲಿ ನನ್ನ ಮಗನ ಯುನಿಫಾರ್ಮ್ ಸಿಕ್ತು. ಒಂದು ವರ್ಷ ಆಯಿತು ಯೂನಿಫಾರ್ಮ್, ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು ನಾನು ದುಡ್ಡು ಕೊಟ್ಟು.
ಇಲ್ಲ, ಒಂಬತ್ತು ತಿಂಗಳು ಅಷ್ಟೇ ಆಗಿತ್ತು. ನಾನು ಸೆಪ್ಟೆಂಬರ್ ಹದಿನೈದಕ್ಕೆ ಕಾಲೇಜ್ ಸ್ಟಾರ್ಟ್ ಆಗಿತ್ತು.
ಕಾಲೇಜ್ ಸ್ಟಾರ್ಟ್ ಆದಾಗ ದುಡ್ಡು ಕಟ್ಟಿಸ್ಕೊಂಡಿದ್ರು ಯೂನಿಫಾರ್ಮ್ಗೆ. ಆಮೇಲೆ ಯೂನಿಫಾರ್ಮ್ ಕೊಟ್ಟರು. ಆಮೇಲೆ ಯೂನಿಫಾರ್ಮ್ ಕೊಟ್ಮೇಲೆ ಒಂದು ಎಷ್ಟು ದಿನ ಇಕ್ಕೊಂಡೆ?
ಮೂರು ದಿನ.
ಮೂರೇ ದಿನನಾ? ಮೂರು ದಿನ ಹಾಕ್ಕೊಂಡಿದ್ದಷ್ಟೇ.
ಅದೇ ಟೆಸ್ಟು, ಟೆಸ್ಟಿಂಗು.
ಟೆಸ್ಟ್ ಮಾಡೋಕ್ಕೆ ಮೂರು ದಿನ ಹಾಕ್ಕೊಂಡಿದ್ದು. ಆ ಶರ್ಟೆಲ್ಲ ಬಬಲ್ ಬಬಲ್ ಬಂದ್ಬಿಡ್ತು. ಅದಕ್ಕೆ ಚೇಂಜ್ ಮಾಡಿ ಕೊಡ್ತೀವಿ ಅಂತ ಈಸ್ಕೊಂಡು ಇವಾಗ ಒಂದು ತಿಂಗಳಾಯಿತು, ಇವಾಗ ಕೊಟ್ಟಿದ್ದಾರೆ.
ಒಂದು ತಿಂಗಳಾಯಿತು.
ಒಂದು ವರ್ಷ ಆಗೇ ಹೋಯ್ತು. ಇವಾಗ ಸೆಕೆಂಡ್ ಇಯರಿಂದ ಯೂನಿಫಾರ್ಮ್ ಹಾಕೊಂಡು ಹೋಗೋದು. ಅವನಿಗೆ ಖುಷಿ. ತಿಂಡಿ ನೋಡಿ, ಯಾವ ಮೂಲೆಯಲ್ಲಿ ನೋಡಿದ್ರು ತಿಂಡಿ ತಿಂಡಿ ಅಂತ ಖುಷಿ ಆತಾಯ್ತಾ ನಿನಗೆ?
ಅದ್ಯಾರು ಮಾಯ್ಕಿತ್ತು?
ಚೋಚನ ನಾನೇ ಅಪ್ಪ ಬೇಡ ಅಂತದಕ್ಕೆ ಅಲ್ಲಿ.
ಹಾಂ, ಆಯ್,
ಅವನಿಗೆ ತಿಂಡಿ ನೋಡ್ಬಿಟ್ರೆ ಸಖತ್ ಖುಷಿ ಆಗುತ್ತೆ. ಇವಾಗ ಕೊಟ್ಟವ್ರೆ ಒಂದು ಶರ್ಟ್ ಅಲ್ಲಿಕ್ಕು. ಇದ್ರದ್ದು ಇದು ಪೇರೆಲ್ಲ ಐತೆ.
ಅಲ್ಲೇ ಇಲ್ವಾ ಒಳಗಡೆ?
ಹ್ಮ್ ಎಲ್ಲರೂ ಜೊತೆ ಮಾಡ್ಕೊ. ಇದೇ ಇದು ಬಿಚ್ಚು ನೋಡೋಣ ಹೆಂಗೈತೆ.
ಕ್ವಾಲಿಟಿ ನೋಡಿ ಇವಾಗ, ಕ್ವಾಲಿಟಿ. ಹೋದ್ ಸತಿ ಬಟ್ಟೆ ಬಟ್ಟೆ ಥರ ಇತ್ತು.
ಹೋದ್ ಸತಿ ಕಾಟನ್ ಕೊಟ್ಟಿದ್ರು, ಎಲ್ಲ ಬಬಲ್ ಬಬಲ್ ಬಂದಿತ್ತು. ಒಂದು ವರ್ಷ ಮುಗ್ದೇ ಹೋಯ್ತು ಇಂಜಿನಿಯರಿಂಗ್ ಒಂದು. ಈಗ ಸೆಕೆಂಡ್ ಇಯರ್ ಸ್ಟಾರ್ಟ್ ಆಗೈತೆ. ಇವಾಗ ಯೂನಿಫಾರ್ಮ್ ಕೊಟ್ಟವ್ರೆ. ಹೊಸ ಪ್ರಿನ್ಸಿಪಾಲ್ ಬಂದವ್ರಂತೆ, ಕಂಪಲ್ಸರಿ ಯೂನಿಫಾರ್ಮ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಇವಾಗ ತಗೊಂಡು ಇವಾಗ ಬ ಇವತ್ತು ಕೊಟ್ಟು ಕಳಿಸಿದ್ದಾರೆ.
ಸೆಕೆಂಡ್ ಇಯರ್ಗೆ ಹೋಗಂಗೆ ಇರಲಿಲ್ಲ, ಪಾಸ್ ಆಗಿರಲಿಲ್ಲ.
ಇದಕ್ಕೆ ಕೋಟು ಪ್ಯಾಂಟು ಎಲ್ಲ ಇದೆ. ಈ ಬಟ್ಟೆ ಚೆನ್ನಾಗೈತೆ ಕಣೋ.
ಹ್ಞೂ,
ಇದು ಬಬಲ್ ಬರಲ್ವಂತ ಹಾಕೊಂಡು ನೋಡ್ತಾ ಕರೆಕ್ಟಾಗೈತ ಅಂತ
ಇಲ್ಲ. ಹ್ಞೂ, ಯಾಕೆಲ್ಲ ಬಿಚ್ಚಿ ಹಾಕೊಂಡು ನೋಡ್ತೀರಿ?
ನೋಡು. ಹೊಲ್ದವ್ರಲ್ಲ ಹೊಸ್ದಾಗಿ,
ಹೊಸ್ದಾಗಲ್ಲ, ಅದೇ ಸೇಮ್ ಹೊಲ್ದಿರೋದು.
ನಾಳೆ ಹಾಕೊಳಂಗಿಲ್ಲ.
ಒಂದೇ ಮೂರು ದಿವಸ ಅಷ್ಟೆ.
ವಾರಕ್ಕೆ ಮೂರು ದಿವಸ ಯೂನಿಫಾರ್ಮು, ಮೂರು ದಿವಸ ಕಲರ್ ಡ್ರೆಸ್.
ಕಲರ್ ಡ್ರೆಸ್
ಮಜಾನೋ ಮಜಾ ಇವಾಗ.
ಚೆನ್ನಾಗಿದೆ.
ಹ್ಞೂ ಇದು ಇದು ಸಿಲ್ಕ್ ಥರ.
ಆದ್ರೂ ಆದ್ರೂ ಬಂದರೆ ಒಂದು.
ಇದು ಏನದು ಬಂದರೆ ಬರಲಿ ಬಿಡು. ತಿರ್ಗಾ ಬಬಲ್ಸ್ ಬಂದರೆ ತಿರ್ಗಾ ಇಸ್ಕೊಂಡು ತಿರ್ಗಾ ನೆಕ್ಸ್ಟು ನೆಕ್ಸ್ಟ್ ವರ್ಷಕ್ಕೆ ಕೊಡ್ತಾರೆ. ಆ ವರ್ಷ ಇಸ್ಕೊಂಡು ತಿರ್ಗಾ ಬಬಲ್ ಬಂದರೆ ಅದ್ರ ನೆಕ್ಸ್ಟ್ ವರ್ಷ. ಒಟ್ಟಿನಲ್ಲಿ ನಾಲ್ಕು ವರ್ಷ ಕಾಲೇಜ್ ಮುಗ್ದಾದ್ಮೇಲೆ ಯೂನಿಫಾರ್ಮ್ಗೆ ಊದ್ಗಡ್ಡಿ ಹಚ್ಚೋದು. ನಾನು ಹಂಗೆ ಹೇಳ್ದೆ, ಒಂದು ವರ್ಷ ಮುಗ್ದೇ ಹೋಯ್ತು ಯೂನಿಫಾರ್ಮ್ ಕೊಟ್ಟು ಹಾಕ್ಕಂಡ್ಲೇ ಇಲ್ಲ. ಈ ವರ್ಷನೂ ಕೊಡಲಿಲ್ಲ ಅಂದರೆ ಕಾಲೇಜ್ ಮುಗಿದ್ಮೇಲೆ ಕೊಟ್ಟರೆ ಅದು ನಮ್ಮ ಮನೇಲಿ ಇಟ್ಟು ಊದ್ಗಡ್ಡಿ ಹಚ್ಬೇಕಷ್ಟೆ. ಅಲ್ಲಿಕ್ಕು ನೋಡಿ ನೋಡಿ ಹೆಂಗ್ ಹುಡುಕ್ತಾನೆ. ಅಲ್ಲಿ ಟಿಫನಲ್ಲಿ ಹಾಕಿದ್ದೀನಲ್ಲ ನಿನಗೆ,
ಏ ನೀವು ಬರೀ ಮೂರೇ.
ಆಗ್ಲೇ ಹೆಂಗ್ ಹುಡುಕ್ತಾನೆ ತಿಂಡಿ ಬಂದ್ಬಿಟ್ಟು. ಬಿಡು, ನಂದು ತಿಂಡಿ ಅದು, ನಾನೇನು ಕೊಡ್ತೀನೋ ಅಷ್ಟು ತಿನ್ನು. ಒಂದೇ ಸತಿ ತಿಂದ್ಬಿಟ್ರೆ. ಓ ಅಲ್ಲಿ ಹಾಕಿದ್ದೀನಿ ನೋಡು.
ಯಾವ್ದೋ ಚಿಪ್ಸ್ ಐತಲ್ಲಿ.
ಚಿಪ್ಸ್ ಇಲ್ಲ ಅದು, ಚಿಪ್ಸ್ ಅಲ್ಲ ಅದು, ಇದು ಸಂಡಿಗೆ ಎಣ್ಣೆಲಿ ಕರಿಯಕ್ಕೆ, ಎಣ್ಣೆಲಿ ಕರಿಯಕ್ಕೆ ಸಂಡಿಗೆ ಅದು. ಹೋಗಿ ಡ್ರೆಸ್ ಚೇಂಜ್ ಮಾಡು, ಮಖ ತೊಳಿ ಫಸ್ಟು. ಕಾಲು ತೊಳ್ದ? ವರಲಕ್ಷ್ಮಿ ಹಬ್ಬದಿಂದ ತಂದೇ ಇರಲಿಲ್ಲ ತಿಂಡಿ. ಏನೇನು ತಿಂದೆ?
ಏನು ಅನ್ನ, ಮ್ಯಾಗಿ, ಪಲಾವು, ಅನ್ನ, ಸಾರು, ಪಲ್ಯ. ಅದು ಹೋದ್ ಸತಿದ್ದು ಹತ್ತು ರೂಪಾಯಿ ಕೊಡಲಿರಲಿಲ್ಲ ಹೋದ್ ಸತಿದ್ದು.
ಅವ್ರು ಕೊಟ್ಟಿರ್ಲಿಲ್ವಾ?
ಇಲ್ಲ, ನನ್ನ ನಾನು ಕೊಟ್ಟಿರಲಿಲ್ಲ ಹೋದ್ ಸತಿದ್ದು. ಬ್ಯಾನ್ ಟ್ಯೂಬಲ್ಲೇ ಇತ್ತು ಇದರಲ್ಲಿ.
ಹ್ಞೂ ಅನ್ನ ಸಾರು ತಿಂದ ಮಧ್ಯಾಹ್ನ.
ಹಾಂ, ಹ್ಞೂ.
ಪಲ್ಯ
ಪಲ್ಯ ಮೇ ಸೋಯಾಬೀನ್.
ಅದೇನು ಈ ಸೋಯಾಬೀನು ಅಂತಾರೆ, ಅದ್ಯಾವ್ದು ಸೋಯಾಬೀನಲ್ಲಿ?
ಹೌದು, ಕಾಲೇಜಲ್ಲಿ ಫೇಮಸ್ ಸೋಯಾಬೀನ್.
ಸೋಯಾಬೀನ್ ಅಂದರೆ ನೀನು ಪಲಾವ್ ಮಾಡ್ತೀಯಲ್ಲ ಅದ, ಅದ್ರಲ್ಲಿ ಪಲ್ಯ ಮಾಡ್ತಾರಾ?
ಹ್ಞೂ ಹ್ಞೂ.
ಅದು ಸೋಯಾಬೀನ್ ಅಲ್ಲ, ಸೋಯಾ ಚಂಕ್ಸ್ ಅದು.
ಅದೇನೆ ಅದೇ.
ಅದ್ರಲ್ಲಿ ಹೆಂಗೆ ಪಲ್ಯ ಮಾಡ್ತಾರೆ?
ಅದೇ ತ ಹ್ಞೂ ಸಖತ್ತಾಗಿರ್ತೈತೆ, ನಿನಗೆ ಮಾಡಕ್ ಬರಲ್ಲ.
ಒಂದ್ಸತಿ ತಗೊಂಡ್ ಬಾ, ತಿಂದು ನೋಡ್ತೀನಿ ಹೆಂಗಿರ್ತೈತೆ ಅಂತ. ಸೋಯಾ ಚಂಕ್ಸಲ್ಲಿ ಅವನ ಕಾಲೇಜ್ ಕ್ಯಾಂಟೀನಲ್ಲಿ ಇವತ್ತು ಬೆಳಿಗ್ಗೆ ಬೇಗ ಹೋದ. ಇವತ್ತಿಂದ ಹೊಸ ಪ್ರಿನ್ಸಿಪಾಲ್ ಬಂದಿದ್ದಾರಲ್ಲ, ಅದಕ್ಕೆ ಕಂಪಲ್ಸರಿ ನೈನ್ ತರ್ಟಿಗಿರೋ ಕಾಲೇಜು ಏಯ್ಟ್ ಫಾರ್ಟಿ ಫೈವ್ಗೆ ಆಗೈತೆ.
ಇವತ್ತಿಂದ ಅಂತ ಬಂದಾಗಲೇ ಮೂರು ತಿಂಗಳಾಯ್ತು.
ಇವನು ಮನೆ ಆರೂವರೆಗೆ ಬಿಡಬೇಕು ಕಾಲೇಜ್ ಬಸ್ಗೆ ಹೋಗೋಕ್ಕೆ. ಅದಕ್ಕೆ ಇವಾಗ ಅಲ್ಲೇ ತಿನ್ನು ಅಂತ ಇವತ್ತು ಅಲ್ಲೇ ತಿಂದ. ಯಾವಾಗಲೂ ಹೇಳ್ತಾನೆ ಸೋಯಾ ಚಂಕ್ಸಲ್ಲಿ ಸೋಯಾ ಚಂಕ್ಸಲ್ಲಿ
ಮನೇಲಂತೂ ಮಾಡಲ್ಲ, ನನ್ನ ಫೇವ್ರೆಟ್ ತಿನ್ನಕ್ಕಾದ್ರು.
ಅವನಿಗೆ ಸಖತ್ ಇಷ್ಟ ಅದು ಸೋಯಾ ಸೋಯಾಬೀನ್ ಅದು. ನನಗಿಷ್ಟ ಇಲ್ಲ ಅದು, ಸ್ವಲ್ಪನೂ ಇಷ್ಟ ಇಲ್ಲ ನನಗೆ. ಯಾವಾಗೂ ಮನೆಯಲ್ಲಿ ತಗೊಂಬರ್ತೀನಿ, ತಗೊಂಬಂದರೆ ಅವನೇ ರೈಸ್ ಬಾತ್ ಮಾಡ್ತಾನೆ, ಸೋಯಾ ಪಲಾವ್ ಮಾಡ್ತಾನೆ, ಸೋಯಾ ಚಂಕ್ಸಲ್ಲಿ ಪಲಾವ್ ಮಾಡ್ತಾನೆ. ಅದರದ್ದು ಪಲ್ಯ ಮಾಡ್ತಾರಂತೆ, ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಾನು ನೋಡಿಲ್ಲ.
ಅದ್ರ ಜೊತೆ ಸೋಯಾ ಸೋಯಾ ಜೊತೆ ಇದು ಹಾಕ್ತಾರೆ ಕುಂಬಳ.
ಸೋಯಾ ಚಂಕ್ಸಲ್ಲಿ ಬಿರಿಯಾನಿ ಪಲಾವ್ ಮಾಡ್ಬೋದು, ಗ್ರೇವಿ ಮಾಡ್ಬೋದು.
ಸೋಯಾ ಜೊತೆ ಇದ ಸೋಯಾ ಜೊತೆ ಇದು ಕುಂಬಳಕಾಯಿ.
ನಾನು ಮಾಡಿದ್ದೀನಿ ಗ್ರೇವಿ ಚಪಾತಿ ತಿನ್ನೋಕ್ಕೆ.
ಸೋಯಾ ಜೊತೆ ಸೋಯಾಬೀನ್ ಜೊತೆ ಕುಂಬಳಕಾಯಿ ಹಾಕ್ತಾರೆ. ಕುಂಬಳಕಾಯಿ ಸೋಯಾಬೀನ್ ಪಲ್ಯ.
ಗೊತ್ತಿಲ್ಲ ಹೆಂಗೆ ಮಾಡ್ತಾರೋ. ಬೆಳಿಗ್ಗೆ ಮ್ಯಾಗಿನೂ ಪಲಾವ್ ತಿಂದ.
ಹ್ಞೂ.
ಈ ಮ್ಯಾಗಿ ಅಂದರೆ ಏನು ಥರ ಮ್ಯಾಗಿ?
ಇಪ್ಪಿ ಮ್ಯಾಗಿ ಅಲ್ಲ, ಒಂದು ಅದೊಂದು ಮ್ಯಾಗಿ.
ನೂಡಲ್ಸ್.
ಹ್ಞೂ.
ನೂಡಲ್ಸ್ ಅದ್ರ ಹೆಸರು, ಮ್ಯಾಗಿ ಅಲ್ಲ. ನೂಡಲ್ಸು ಪಲಾವು ಬೆಳಿಗ್ಗೆ ನಾಷ್ಟ ಮಾಡಿದ್ದಾನೆ.
ಎರಡೆರಡು ಥರ ಮಾಡ್ತಾರೆ ಅದು.
ಇವಾಗ ಮಧ್ಯಾಹ್ನ ಅನ್ನ ಸಾಂಬಾರು, ಸೋಯಾಬೀನ್ ಪಲ್ಯ ಅಂತೆ, ಕುಂಬಳಕಾಯಿ ಹಾಕಿ ಪಲ್ಯ ಮಾಡಿರೋದು. ಇವತ್ತೆರಡು ಟೈಮು ಕಾಲೇಜಲ್ಲೇ ಊಟ ಆಯ್ತು ಅವನದು. Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome back to Jyothiram Kannada vlogs. ಇವತ್ತಿಲ್ಲಿ ಬೆಳಿಗ್ಗೆನೆ ಐದೂವರೆಗೆ ಎದ್ದು ಇಡ್ಲಿ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ರೀ ನೋಡಿ. ಮಾಡಿ ಇಲ್ಲಿ ಇಟ್ಟಿದ್ದೀನಿ ಫ್ಯಾನ್ಗೆ ಯಾರಕ್ಕೆ, ನನ್ನ ಮಗನಿಗೆ ಟೈಮ್ ಆಗುತ್ತೆ ಅಂತ. ನೋಡಿ ಎಲ್ಲಿ ನಿಂತ್ಕೊಂಡು ಹಾಕಂತ ನನ್ನ ಬಟ್ಟೆ. ಯಾಕೆ ಅದ್ರ ಮೇಲೆ ಹತ್ತಿದ್ಯಾ ಚಿನ್ನು? ಇದೇನೇ ಬತ್ತೈತೆ? ಇಡ್ಲಿ ಮಾಡಿದ್ದೀನಿ ಇವತ್ತು. ನಮ್ಮ ಮನೇಲಿ ಹೆಸ್ರು ಕಾಳು, ಮೈಸೂರು ಬೇಳೆ ಎಲ್ಲ ಹಾಕಿ ಇಡ್ಲಿ. ಅವತ್ತು ದೋಸೆ ಮಾಡಿದ್ನಲ್ಲ, ಹೆಸ್ರು ಕಾಳು, ಮೈಸೂರು ಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲ ಹಾಕಿ ಇವತ್ತು ಇಡ್ಲಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ, ತೋರಿಸ್ತೀನಿ ರೀ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಇಡ್ಲಿ. ಹೆಸರು ಕಾಳ್ದು, ಹೆಸರು ಕಾಳು ಮೈಸೂರು ಬೇಳೆ, ಬರೀ ಅಕ್ಕಿ ಇಡ್ಲಿ. ದೋಸೆ ಮಾಡೋಣ ಅಂತ ನಿನ್ನೆ ಬೆಳಿಗ್ಗೆ ನೆನಾಕಿದ್ದೆ, ನೈಟ್ ರುಬ್ಬಿ ಇಟ್ಟಿದ್ದೆ, ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದಕ್ಕೆ ದೋಸೆ ಮಾಡೋಣ ಅಂದ್ಕೊಂಡೆ. ಹೋದ ಸತಿ ದೋಸೆ ಮಾಡಿದ್ನಲ್ಲ, ಈ ಸತಿ ಇಡ್ಲಿ ಮಾಡಿ ನೋಡೋಣ ಬರುತ್ತಾ ಅಂತ. ಚೆನ್ನಾಗಿ ಬಂತು ಇಡ್ಲಿ. ಇಡ್ಲಿಗೆ ಇವಾಗ ಬೇಳೆ ಸಾಂಬಾರು ಮಾಡಿದ್ದೀನಿ. ಅದೂ ಅಷ್ಟೆ, ಮೈಸೂರು ಬೇಳೆ, ಆಮೇಲೆ ತೊಗರಿಬೇಳೆ, ಅವರೆಬೇಳೆ ಮೂರು ಹಾಕಿ ಸಾಂಬಾರು. ಬೆಳಿಗ್ಗೆನೆ ಇಡ್ಲಿ ಇಟ್ಟು ನೋಡಿ. ಇನ್ನೂ ಸ್ವಲ್ಪ ಇದೆ, ಫ್ರಿಜ್ಜಲ್ಲಿ ಇಟ್ಟು ಎತ್ತಿಟ್ಟಿದ್ದೀನಿ. ಸ್ವಲ್ಪ ಮಾತ್ರ ಬೆಳಿಗ್ಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟು ಈಚೆ ಇಟ್ಟಿದ್ದೆ. ಅದು ಚೆನ್ನಾಗಿ ಉಬ್ಬಿ ಬಂದಿತ್ತು. ಅದರಲ್ಲಿ ಇವಾಗ ಇಡ್ಲಿ ಮಾಡಿ ಮಿಕ್ಕಿದ ದೋಸೆ ಇಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಆರಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ತೆಗಿಬೇಕು.
ಅದು ಆರ್ದಾಗ ತೆಗೆದ್ರೆ ನೀಟಾಗಿ ತಳದಿಂದ ಬರುತ್ತೆ. ಆರಕ್ಕೆ ಮುಂಚೆ ಬಿಸಿನಲ್ಲೇ ತೆಗೆದ್ಬಿಟ್ರೆ ಕೆಳಗಡೆ ಎಲ್ಲ ಕಿತ್ಕೊಂಡು ಹೋಗುತ್ತೆ. ನನ್ನ ಮಗಳು ನೋಡಿ, ಟೈಮ್ ಬಂದು ಇವಾಗ ಎಷ್ಟೇ, ಆರು ಕಾಲು ಆತೈತೆ. ಐದೂವರೆಗೆ ಎದ್ದಿದ್ದು, ಐದೂವರೆಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಮ್ಮ ಯಜಮಾನ್ರಿಗೇನು ಕೊಟ್ಟು ಕಳಿಸ್ದೆ ಇಡ್ಲಿ ಮಾಡಿ. ಇವಾಗ ಇದು ನನ್ನ ಮಗನಿಗೆ ಕೊಡಬೇಕು, ಈ ಪ್ಲೇಟಲ್ಲಿರೋದು ಇವಾಗ ನನ್ನ ಮಗನಿಗೆ ಕೊಡಬೇಕು. ಅವನು ಇವಾಗ ತಗೊಂಡೋಗ್ತಾನೆ. ಆಮೇಲೆ ತಿರ್ಗಾ ಮಾಡಿ ನನ್ನ ಮಗಳಿಗೆ ಟಿಫನ್ಗೆ ಮಾ ಕೊಡಬೇಕು. ಇವಾಗ ಇಡ್ಲಿ ಎಲ್ಲ ತಣ್ಣಗಾಗೈತ ನೋಡಿ ತೆಗಿಬೇಕು ಇವಾಗ. ಫ್ಯಾನ್ಗಿಟ್ಟಿದ್ದೀನಿ, ಫ್ಯಾನ್ ಗಾಳಿಗಿಟ್ಟಿದ್ದೀನಿ, ಬೇಗ ಆರಲಿ, ಅವನಿಗೆ ಟೈಮ್ ಆಯಿತು. ಆರಿದ್ರೆ ಬೇಗ ತೆಗಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ. ಚೆನ್ನಾಗಿ ಫುಲ್ಲು ಆರಿದ ಮೇಲೆ ತೆಗೆದ್ರೆ ತಳದಿಂದ ನೀಟಾಗಿ ಬರುತ್ತೆ, ಇಲ್ಲಾಂದರೆ
ಯಾಕಮ್ಮ ಯುನಿಫಾರ್ಮ್ ಇಲ್ಲ ಸಾರು?
ನೋಡಿ ಈ ಥರ ಆಗುತ್ತೆ. ನಮ್ಮ ಯಜಮಾನ್ರಿಗೆ ಅರ್ಜೆಂಟಿಗೆ ತೆಗೆದೆ ಹಿಂದೆ ಈ ಥರ ಇರುತ್ತೆ, ಮುಂದೆ ನೈಸಕ್ಕೆ ಚೆನ್ನಾಗಿರುತ್ತೆ. ಈ ಥರ ಇದ್ದರೂ ಏನಾಗಲ್ಲ, ಹಿಂದೆನೂ ನೀಟಾಗಿ ಬರಬೇಕು ಅಂದರೆ ಫುಲ್ ತಣ್ಣಗಾದ್ಮೇಲೆ ಪ್ಲೇಟ್ ಇದೆಯಲ್ಲ, ಪ್ಲೇಟ್ ತಣ್ಣಗಾದ್ಮೇಲೆ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಮಾಡಿರೋ ಇಡ್ಲಿನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ, ಟಿಫನ್ಗೆ ಹಾಕಿ ಕೊಡಬೇಕು ಅವನಿಗೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವಾಗ ಬೇಗ ಬೇಗ ಎಲ್ಲ ಇಡ್ಲಿ ಸ್ವಲ್ಪ ಕೂಲಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ಇವಾಗ ತೆಗೆದು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೆಕ್ಸ್ಟು ಇನ್ನೊಂದು ಬ್ಯಾಚ್ ಇಡಬೇಕು ನನ್ನ ಮಗಳ ಟಿಫನ್ಗೆ. ನಂದು ಪ್ಲೇಟು ಎರಡಿದೆ ನನ್ನ ಹತ್ರ, ಇಡ್ಲಿ ಪಾತ್ರೆ ಎರಡಿದೆ, ಒಂದು ಸಿಲ್ವರ್ದು ಒಂದು ಸ್ಟೀಲ್ದಿದೆ. ಸ್ಟೀಲ್ದ್ರಲ್ಲಿ ಇಪ್ಪತ್ನಾಲ್ಕು ಇಡ್ಲಿ ಆಗೋದು, ನಾಲ್ಕು ಐದು ಪ್ಲೇಟ್ ಇರೋದಿದೆ. ಇದು ಎರಡೇ ಪ್ಲೇಟು, ಇದರಲ್ಲಿ ಹನ್ನೆರಡು ಇಡ್ಲಿ ಆಗುತ್ತೆ. ಎರಡು ಪ್ಲೇಟ್ದೇ ತಗೊಂಡಿದ್ದೀನಿ. ಅದು ಸ್ಟೀಲ್ದ್ರಲ್ಲಿ ನನಗೆ ತುಂಬ ಕಷ್ಟ ಆಗ್ತಾಯಿತ್ತು ಮಾಡೋಕ್ಕೆ, ಯಾಕೆಂದರೆ ಅದರಲ್ಲಿ ಇಡ್ಲಿ ನೀಟಾಗಿ ಬ ತೆಗಿಯೋಕ್ಕೆ ಆಗ್ತಾಯಿರಲಿಲ್ಲ, ಫುಲ್ಲೆಲ್ಲ ಕಚ್ಕೊಂಡು ಬಿಡ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ, ಅದು ಬ ಅದರಲ್ಲಿ ಮಾಡೋದಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು ಇದು ಅಲ್ಯೂಮಿನಿಯಮ್ದು ತಗೊಂಡೆ. ಇದು ಹನ್ನೆರಡು ಇಡ್ಲಿ ಆಗೋದು.
ಹನ್ನೆರಡು ಇಡ್ಲಿ ಆಗೋದು ತಗೊಂಡಿದ್ದೀನಿ. ಇದರಲ್ಲಿ ನನಗೆ ಇಡ್ಲಿ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಎರಡೇ ಪ್ಲೇಟ್ ಇರೋದ್ರಿಂದ ತೊಳೆಯೋಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಒಂದು ಸತಿ ಇಟ್ಟರೆ ಅದು ಒಬ್ರಿಗೆ ಆಗುತ್ತೆ ತಿನ್ನೋಕ್ಕೆ, ಟಿಫನ್ಗೆ ಎರಡಕ್ಕೂ ಕರೆಕ್ಟಾಗಿ ಆಗುತ್ತೆ. ಒಂದು ಮೂರು ಸತಿ ಇಟ್ಬಿಡ್ತೀನಿ ನಾನು. ಇವಾಗೆಲ್ಲ ಮಾಡಿರೋದೆಲ್ಲ ತೆಗ್ದಾಯಿತು. ಫಸ್ಟ್ ಇಟ್ಟಿದ್ದು ನಮ್ಮ ಯಜಮಾನ್ರಿಗೆ ಕೊಟ್ಟು ಕಳಿಸ್ದೆ. ಈಗ ಎರಡನೇ ಸತಿ ಇಟ್ಟಿರೋದ್ರಲ್ಲೆಲ್ಲ ತೆಗ್ದಿದ್ದೀನಿ. ಅದು ನನ್ನ ಮಗನಿಗೆ ಇವಾಗ ಟಿಫನ್ಗೆ ಹಾಕಿ ತಿನ್ನೋಕ್ಕೆ ಕೊಡಬೇಕು. ನೆಕ್ಸ್ಟ್ ಇನ್ನು ಬೇಗ ಬೇಗ ಇವಾಗೆಲ್ಲ ತೆಗ್ದಿದ್ದಾಯಿತು. ಇವಾಗ ಅವನಿಗೆ ಟಿಫನ್ಗೆ ತೊಗೊಂಬರ್ತಾನೆ. ಟಿಫನ್ಗೆ ಹಾಕ್ಬಿಟ್ಟು ತಿನ್ನೋಕೆ ಕೊಟ್ಬಿಟ್ಟು ಇವಾಗ ನನ್ನ ಮಗಳಿಗೆ ಅವಳಿಗೂ ಇವಾಗ ಟೈಮ್ ಬೇಗ ಎಂಟು ಗಂಟೆಗೆ ಇರೋದ್ರಿಂದ ಅವಳಿಗೂ ಕೂಡ ಬೇಗ ಬೇಗ ಮಾಡಬೇಕು. ಇವತ್ತು ಐದೂವರೆಗೆ ಎದ್ದಿತ್ತು. ಇವಾಗ ಟೈಮ್ ಬಂದಾಗಲೇ ಆರೂವರೆ ಆಗ್ತೈತೆ. ಎಲ್ಲ ಮಾಡಿಟ್ಬಿಟ್ರೆ ಆವಾಗ ಆರಾಮಾಗಿ ಇರ್ಬೋದು. ಫಸ್ಟು ತಿಂಡಿ ರೆಡಿ ಆಗಿಬಿಟ್ರೆ ಬೇರೆ ಟೆನ್ಷನ್ ಏನಿರಲ್ಲ. ನೋಡಿ, ಇಡ್ಲಿ ಸಾಂಬಾರು ಇಡ್ಲಿ ಸಾಂಬಾರು ಮಾಡಿದ್ದೀನಿ, ಸಖತ್ತಾಗಿ ಬಂದೈತೆ. ಇವಾಗ ತಿನ್ನೋದು. ಮಕ್ಕಳೆಲ್ಲ ಹೋದರು ಸ್ಕೂಲ್ಗೆ. ಎಲ್ಲರಿಗೂ ಟಿಫನ್ ಕಟ್ಕೊಟ್ಟು ತಿಂಡಿ ಹಾಕ್ಕೊಟ್ಟು ಅವರೆಲ್ಲ ತಿಂದು ಸ್ಕೂಲ್ಗೆ ಹೋದರು. ಇವಾಗ ನಾನು ತಿಂತಾಯಿದ್ದೀನಿ. ಟೈಮ್ ಬಂದಾಗಲೇ ಒಂಬತ್ತು ಗಂಟೆ ಆಯಿತು. ನಾನು ಸಾಯಂಕಾಲದ ಹೊತ್ತು ಏನೂ ತಿನ್ನಲ್ಲ ಅಲ್ವಾ, ಅದಕ್ಕೆ ಬೇಗ ಹಸುವಾಗ್ಬಿಡುತ್ತೆ, ಅದಕ್ಕೆ ಬೇಗ ತಿಂದ್ಬಿಡ್ತೀನಿ. ಇಡ್ಲಿ ಮಾತ್ರ ಸಖತ್ತಾಗಿ ಬಂದೈತೆ. ಯಾವಾಗೂ ಹೆಸ್ರು ಕಾಳು ಹಾಕಿ ದೋಸೆ ಮಾಡ್ತಾಯಿದ್ದೆ, ಫಸ್ಟ್ ಟೈಮ್ ಇಡ್ಲಿ ಮಾಡಿರೋದು. ನೀವು ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, okay friends, bye, take care. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.